ಎಲ್ಲ ರಾಜರಾಣಿಯರಿಗೆ ನಮಸ್ಕಾರ.
ಹಾಯ್ ಎಲ್ಲ ರಾಜರಾಣಿಯರಿಗೆ ನಮಸ್ಕಾರ. ನಾನು kemmanaballiಗೆ ಹೋಗ್ತಾ ಇದ್ದೀನಿ. ಅಪ್ಪ ಪರ ಪರ. ಮತ್ತು ಈಗ ಗಂಟೆ 12 ಆಗ್ತಾ ಬಂತು. ಸಾಧ್ಯವಾದಷ್ಟು ನಮ್ಮ ದಿವಾಕರ್ ಭಟ್ರವರ ಮನೆಗೆ ತಲುಪಬೇಕು ಈಗ. ನೋಡಿ, ಯಾವ್ದಾದ್ರು ರಿಕ್ಷಾ ಸಿಕ್ಕಿದರೆ ಅದೆಲ್ಲ ಹತ್ತಿಕೊಂಡು ಹೋಗ್ಬೋದು. ದೂರ ಉಂಟು ತುಂಬ. ಈ ಕಡೆ ಡಾಮರ್ ಹಾಕ್ಲಿಲ್ಲ ಅಲ್ಲೆಲ್ಲೋ.
ಅಲ್ಲಿ ಹಾಕಿದ್ರೆ ಎಲ್ಲ.
ಹಾಂ ಹಾಂ ಹಾಂ.
ಅಲ್ಲಿ ಆ ಮರ ನೋಡಿ, ಇವತ್ತು ಇದು ಗೊತ್ತಾಯ್ತು ನಿಮಗೆ. ಎದುರು ಆ ಮರ ಎಲ್ಲ ಕಡಿದು ಹಾಗೆ ಎಲ್ಲಿ ಉಂಟಲ್ಲ, ನಮ್ಮ ಸೀಟಿನ ಮೇಲೆ ಎಲ್ಲ ಬಂದಿದೆ ಅಲ್ಲ, ಬಾವಿ ಹತ್ರ ಒಂದು ಮರ ಎಲ್ಲ ಕಡಿದು ಕೊಡ್ತೇವೆ. ಒಂದು ತಲೆ ಇಟ್ಟು ಒಂದು ಡಿಗ್ರಿ ಈಗ ಮತ್ತೊಂದು ಸಣ್ಣ ಮಾವು ಅದರದ್ದೆಲ್ಲ ಈ ಭಾಗದ್ದು ಇದು ಮಾಡಿದ್ರು. ಅದನ್ನು ಇದು ಮಾಡಿ.
ಹಳೇ ಜೀಪಲ್ಲಿದೆ ನೋಡಿ. ಒಂದು ಸ್ವಲ್ಪ ಚೂರು ಅಟ್ರಾಕ್ಟ್ ಇರೋ ಜೀಪಲ್ಲಿದ್ದೀನಿ, ಓಲ್ಡ್ ಮಾಡೆಲ್. ಇಲ್ಲಿ ಬಂದು ಇದೊಂದು ಈ ಜೀಪಲ್ಲಿ ಕುತ್ಕೊಂಡು ನಾವು ಕಳೆದು ಹೋದ ಜಮಾನ, ಆ ಫೀಲನ್ನು ಫೀಲ್ ಮಾಡುವಂಥ ಒಂದು ಅವಕಾಶ. ನೋಡಿ, ಸ್ಟೇರಿಂಗ್ ನೋಡಿ.
ನೋಡಿ ಗೀರುಗಳೆಲ್ಲ. ಇದರಲ್ಲಿ ಮಾಡು, ಇದರ ಅಲ್ಲ, ಇದರ ಕ್ಯಾಮರಲ್ಲಿ ಮಾಡು.
ಎಂತ? ಎಂತದು?
ಸಬ್ ಅದರ ವಿಡಿಯೋ ಮಾಡ್ತಾ ಇದ್ದೇನೆ. GC
ಮಾಡಿ ಆಯ್ತು.
ಆಯ್ತಾ?
ಹ್ಮ್.
ಯಬ್ಬ, ಇದ್ರ ಕ್ಯಾಮರಾ ಹತ್ರ ಇದೆ. ಯಬ್ಬ, thanks. ಆಯ್ತಾ? ಇತ್ಲಾಗ ನೋಡಿ, ಹಾಯ್ ಮಾಡು.
ಅಂದ್ರೆ ಶಾರದಾಂಬನ.
ಊಟ ಆಯಿತು, ಹೊರಟೆ. ಕುಮಾರಣ್ಣ ಸಿಕ್ಕಿದ್ದರು, ಅವರೊಟ್ಟಿಗೆ ಹೋಗುವ. ಕುಮಾರಣ್ಣ ಆಯಿಲ್ಲ ಆಯಿಲ್ಲ. ಹಾಂ ಹಾಂ ಹಾಂ, ಯೋ ಯೋ, ವಿಡಿಯೋ ತಗೊಳತ್.
ಸೆಡ್ಡು ಸಂಗತ ಅಮ್ಮಿ ಓಪನ್ ಮಳ್ಳೇರಿ ಕೈ.
ತೇಕ ಖುಷಿಗೆ
ಫಸ್ಟ್ ವಿಡಿಯೋ
ವಿಡಿಯೋ ಐತೆ, ವಿಡಿಯೋ ಲಾಗ್.
ಟ್ರ್ಯಾಕಿಂಗ್.
ಹಾಂ, ಟ್ರ್ಯಾಕಿಂಗ್ ನಾಯ್ ಚಾನೆಲ್ ಹಾಕ ಗಲ್ಲಾಚ.
ಓ ಚಾನಲ್ ಕಂಚ ಚಾನಲ್
ಮಾಣ ಯೂಟ್ಯೂಬ್ ಮಾಣ ಮಾ
ನೋಯ್ ಯೂಟ್ಯೂಬ್ ಒಳ್ಳೆ ಸುತ್ತಲ ಸ್ವಂತ ಏ ಫಾರ್ವರ್ಡ್ ಕರಿ ಪಣೆ
ಕರ್ರ ಕರ್ರ. ಹಾಂ, ಒಟ್ಟು ನಾಯ್ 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 ಒಟ್ಟು ನೋಯೆ ಒಟ್ಟು ಎಡಿಟ್ ಕರ್ನು ಮಾಣ ತುಕ್ಕ ಬಳ್ಳೇರ ಅವ.
ನೋಯ್ ತಂಟು ಕಂಟೆಂಟ್ ತಸ ತಸ ನೋಯ್ ತಸ ನೋಯ್ ಮಾರೆ ತೇಂ ಕರೆಕ್ಟ್ ते ಕಂಟೆಂಟ್ ಡೈಲಿ ಕರ್ನು ವ್ಲಾಗ್ ಕರ್ರಿ ಅಣೆ.
ಹಾಂ ಹಾಂ, ಏ ತೇಂಚಿ.
ಓ ಹಾಂ ಸಮ ಸಮ ಸಮ
ಐಸ್ ಎರಡು ಭರ್ಜರಿ ದನಗಳು ನೋಡಿ, ಖುಷಿಯಲ್ಲಿದೆ.
ಅಮ್ಮಿ ಅಚ್ಚ ಅಮ್ಮಿ ಅಚ್ಚ
ಹಾಂ, ಇಲ್ಲಿ ಇಲ್ಲಿ ಸಹ ಉಂಟು.
ತೂ ಅವನ ಕಾರ್ಯಕ್ರಮ ಕೈ ನಿಚಿ ಅಂಡ ಕರಕ ಸಂಗಿಂಚಲ ಗುರುವಣ್ಣ
ಅತ್ತೆ ತೊಂದರೆ ಕಾರ ತೈ ದೇರ್ಲನ್ ಸಕಿಣ.
ಏ ಕಡೆ ಏನ ಚೇಟು.
ಹಾಂ, ನಾನಾ ಕಾರಲ್ಲಿ ಅಲ್ಲಿಟ್ಟಿದ್ದೀರಾ? ನಾವಾಗ ಅಲ್ಲೇ ಕೆಳಗೆಲ್ಲಿ ಆ ಸೈಡಲ್ಲಿ ಬಂದದ್ದು. ಸುಮಾರು ಟೈಮ್ ಆಯ್ತು ಈ ಕಡೆ ಬರದೆ.
ಎಂತ ವಿಡಿಯೋ ತೆಗಿದೆ?
ಇಲ್ಲ ಇಲ್ಲ, ವಿಡಿಯೋ ತೆಗಿಲ್ಲ.
ಇದರದ್ದು ಎಂತ ಮರ ಗಿಡಗಳದ್ದು,
ಅಲ್ಲ, ವ್ಲಾಗ್ ಮಾಡಿ ಅಂತ ಕಂಟೆಂಟ್ ಕೊಡುದೆ ಅಂತ.
ಮರದ್ದು ಕುಮಾರಣ್ಣ ತೋಟದ್ದು. ಹಾಂ, ಕಂಟೆಂಟ್ ಅಂದ್ರೆ ದಿವಾಕರಣ್ಣ ಮನೆಗೆ ಹೋಗಿ ಬಂದದ್ದು.
ಮತ್ತೆ ಅದು ಫುಲ್ ಅರ್ಧ ಗಂಟೆ ಬೇಕಲ್ಲ, ಅರ್ಧ ಗಂಟೆ
ಹಾಂ, ಅರ್ಥ ಅಲ್ಲ ಒಂದು. ಹಾಂ, ಅದಷ್ಟು ಅಲ್ಲಿ ವಿಷಯಗಳೆಲ್ಲ.
ನನಗೆ ಕಳಿಸ್ಬೇಕಾಯ್ತಾ ಮತ್ತೆ?
ಹಾಂ, ಯಾರು ನಿಮ್ಮನ್ನು?
ಅಲ್ಲ, ನಮ್ಮನ್ನ ಅಲ್ಲಿನ ಓಲ್ಡ್ ಇದೆಲ್ಲ ಎಂತ ಲಿಂಕ್ ಯಾವುದದು?
ಹಾಂ, ಅದು AleleGC ಅಂತ. ಅದು <laughs> AleleGC,
ಹೇಗೆ ಹೇಗೆ spelling ಹೇಗೆ?
ALELE
ALE ಹಾಂ JC
LEGC GC GC Ganesh Charan ELE
AL ALE
LEGC. ಯಪ್ಪ,
ಯೂಟ್ಯೂಬರ್
ಮತ್ತೆ <laughs> ಡೈಲಿ ಒಂದೆರಡು ದಿನಕ್ಕೆಲ್ಲ ಆಗ್ತದೆ ನಮ್ಮೊಮ್ಮೆ.
ಡೈಲಿ ಹಾಕ್ತೀಯಾ? ಎಂತ ನೀನೇ ಇದು ವಾಯ್ಸ್ ಎಲ್ಲ?
ಹಾಂ, ವಾಯ್ಸ್ ಓವರು ನಾನೇ.
ಅದಕ್ಕೆ ನಿಮಗೆ ಎಂತ ಬರ್ತದೆ ಅದರಲ್ಲಿ?
ಎಂತ ಬರುದಿಲ್ಲ, ವ್ಯೂಸ್ ಬಂದರೆ ಕೆಲವರೆಲ್ಲ ಅಲ್ಲ ಅಲ್ಲ, ಕೆಲವರು ಸೂಪರ್ ಕಮೆಂಟಲ್ಲಿ ಹಣ ಎಲ್ಲ ಕಳಿಸ್ತಾರೆ.
ಎಷ್ಟು ವ್ಯೂಸ್ ಬರ್ತದೆ?
ಭಾರಿ ಇಷ್ಟ ಆದರೆ, ಭಾರಿ ಇಷ್ಟ ಆಗ್ಬೇಕು ಅವರಿಗೆ, ಆದ್ರೆ ಮಾತ್ರ.
ಓ, ಹಾಗೆ ಉಂಟಾ?
ಕೆಲವರೇ ಲಕ್ಷ ಲಕ್ಷ ಆಗ್ತದೆ ಹಣ ತಿಂಗಳಿಗೆ.
ಹೌದೌದು, ಫಾರಿನಿಗೆ ಒಬ್ಬ ಹೋಗಿದ್ದಾನೆ, ಅವನಿಗೆ ಹೈಯೆಸ್ಟ್ ಅಂತೆ.
ಹಾಂ, ಅದು ವ್ಯೂ. ಹೌದಾ?
ಹಾಂ, ALIE.
ಹಾಂ ಹಾಂ, ಅಯ್ಯೋ, ALELE ನಾನು ನಿಮಗೆ ಕಳಿಸ್ತೇನೆ ಮತ್ತೆ.
ಹಾಂ, ಅಲ್ಲ, ನಂದಕ್ಕೆ ಮತ್ತೆ ನನ್ನ ನಂಬರ್ ಉಂಟಲ್ಲ ಅದಕ್ಕೆ ನೀನು ಮೊನ್ನೆ ಕಳಿಸಲೇ ಇಲ್ಲ ನೀನು.
ಯಬ್ಬಾ, ನಿಮ್ಮಲ್ಲಿ ಅಲ್ಲಿ ತೊಳಂದಾರ ಬರ್ತದೆ.
ಅದು ಹಿಂದಿ ಫೋಟೋ ಬಟ್ಟೆಯನ್ನು ಬಟ್ಟೆ ಅಂತ
ಹಾಂ,
ಹಾಂ, ಅವರು ಆಯ್ತು ವಕೀಲ ಅಲ್ಲ?
ಕೆಲವೆಂತ ಅವ ಭಯಂಕರ ಯೂಟ್ಯೂಬರು.
ಅವ್ರದ್ದು ನೋಡಿ ಸಾಂಬಾರೆಲ್ಲ ಮಾಡಿದರೆ
ಯಬ್ಬ, ಅವ್ರದ್ದು ಲಕ್ಷಗಟ್ಟಲೆ ವ್ಯೂಸ್ ಅಲ್ಲ ಜನ.
ಹೌದೌದು, ನಮಗೆ ಒಳ್ಳೇದುಂಟು.
ಅವರ ತಿಂಡಿ ಐಟಮ್ ಅದು ಎಂತೆಲ್ಲ ಆಗ್ತದೆ.
ಅಲ್ಲ ಅಲ್ಲ ಕುಮಾರಣ್ಣ, ಅವ್ರದ್ದು ವ್ಯೂಸ್ ಎಲ್ಲ ಲಕ್ಷಗಟ್ಟಲೆ ಅಂತ.
ಮತ್ತೆ
ಈ ಎಡೆಗಿಡ ಹಾಕ್ಲಿಕ್ಕೆ ರತ್ನಗಿರಿ ಒಳ್ಳೇದಂತ ಹೇಳ್ತಾರಲ್ಲ, ಇದರ ಎಡೆಯಲ್ಲಿ ನಮ್ಮ ಬೇರೆ ಯಾವುದು ಆಗುದಿಲ್ಲ.
ಹಾಂ ಹೌದು, ಎಂತಾದರೂ ಕೂಡ ಊರಿನ ಗಿಡವೇ ಒಳ್ಳೇದು. ರತ್ನಗಿರಿ ಎಲ್ಲ ಸರಿ ಕೃಷಿ ಮಾಡಿದರೆ ಫಸ್ಟಿಗೆ ಮಾತ್ರ, ಮತ್ತೆ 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 ಕಡಿಮೆ.
ಹಾಂ, ಅಲ್ಲ ಹಿಂದಿಂದ ಗೊತ್ತಾ?
ನಾವು ಸ್ವಲ್ಪ ಆದರೂ ಒಂದು ನಾವು
ಸ್ವಲ್ಪ ಗಿಡ ಉಂಟು ಬೆಂಡೆಕಾಯಿ.
ಬೆಂಡೆ ಬೆಂಡೆ ಬೆಂಡೆ, ಹೌದು ಹೌದು ಹೌದಪ್ಪ, ಮನುಷ್ಯರೇ ಅಲ್ಲ ನೀವು, ಒಂದು ದೇವಮಾನವ, ಮನುಷ್ಯ ಅಲ್ಲ, ದೇವಮಾನವರಾಗಿ ಕಾಣ್ತಾರೆ ಅಲ್ಲ.
ಮನುಷ್ಯರಾಗಿ ಕಾಣ್ಬೇಕಲ್ಲ, ಹಾಗೆಲ್ಲ
ಈಗ ಅದೊಂದು ಅಲ್ಲ, ಅದೊಂದು ಹೊಸ ಇದು ಬಂದಿದೆ ಈಗ, ಕಾನೂನೆಲ್ಲ ಚೇಂಜ್ ಆಗಿದೆ.
ಆ ಮಾರ್ಗದಲ್ಲಿ ಹೋಗುದಿಲ್ಲ ಕಾರು. ಎಂತ?
ಈಗ ಯಾರೊಬ್ಬ ವ್ಯಕ್ತಿಯ ಹೆಸರು ಹೇಳುದು, ಅವನ ಬಗ್ಗೆ ಅಭಿಪ್ರಾಯ ಹೇಳಿ ಅಂತೇಳಿ ಇವ ಹಗುರವಾಗಿ ಮಾತಾಡುವಾಗೆ ಮಾಡೋದು ಮೆಲ್ಲ. ಇವನು ಇಲ್ಲಿಂದ ವಿಡಿಯೋದು ಗೊತ್ತೇ ಇರುವುದಿಲ್ಲ ಇವನಿಗೆ, ಅದನ್ನು ಅಪ್ಲೋಡ್ ಮಾಡ್ತಾರೆ, ಇವನ ಮೇಲೆ ಕೇಸ್ ಬೀಳುವ ಹಾಗೆ ಮಾಡ್ತಾರೆ.
ಓ ಹಾಗೆಯಾ?
ಹಾಂ, ಅಂತೆಲ್ಲ ನಡೀತದೆ ನೋಡಿ ಫ್ರೆಂಡ್ಸ್. ಆಲ್ಮೋಸ್ಟ್ ತೋಟದಲ್ಲೇ ಒಂದು ಬಂದು ಒಂದು ಹೊಸ ಅನುಭವ ನೋಡಿ.
ಸರ್ವೆ ಮಾಡ್ತೀಯಾ?
ಇದೊಂದು ವಾಹನಗಳೆಲ್ಲ ಇಲ್ಲೇ ನಿಂತಿದೆ. ಈಗ ನಾವು ಹೋಗ್ತೀವಿ ನಮ್ಮ ಕುಮಾರ್ ಭಟ್ರ ವಾಹನದಲ್ಲಿ. ನೋಡಿ, ಇದೆ ನೋಡಿ,
ವಾಯ್ಸ್ ಬರ್ತದ?
ಇದೆ ನೋಡಿ, ಆ ಕಾರು ಇದೆ ಫ್ರೆಂಡ್ಸ್. ನೋಡಿ ವಾಮಿನಿ ಶ್ರೀ ಕ್ಷೇತ್ರ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದ ಅರ್ಚಕರು. ಇಲ್ಲಿವರೆಗೆ ರಸ್ತೆ ಬರ್ತದೆ, ಅಲ್ಲಿಂದ ಹತ್ಲಾಗೆ ಬರ್ಲಿಕ್ಕೆ ಆಗುದಿಲ್ಲ, ಯಾಕಂದ್ರೆ ತೋಟ ಅಲ್ಲ, ತೋಟ ಆದ ಕಾರಣ ವೆಹಿಕಲನ್ನೆಲ್ಲ ಬರೋರೆಲ್ಲ ಇಲ್ಲೇ ನಿಲ್ಲಿಸಿ ಮತ್ತೆ ತೋಟದಲ್ಲಿ ನಡ್ಕೊಂಡು ಹೋಗ್ತಾರೆ ಫ್ರೆಂಡ್ಸ್. ಇತ್ಲ ಹಿಂದೆ ಇದ್ದರು ಫ್ರೆಂಡ್ಸ್. ನಾವು kemmanaballi ಸೈಡಿಂದ ಹೊರಟೆವು ನಮ್ಮ ಜಾಲ್ಸೂರಿಗೆ. ಬಾಯ್ ಇರ್ತೇವಲ್ಲ,
ಹಾ.
ಈ NH ಎಲ್ಲ ಹೋಗುವಾಗ ಟ್ರಾಫಿಕ್ ಪೊಲೀಸ್ನವರಿಗೆಲ್ಲ ಸ್ವಲ್ಪ ರೂಲ್ಸ್ ಬ್ರೇಕ್ ಆದಾಗ ಆಗ್ತದೆ.
ಹೌದು. ಓಹೋ.
ಅದು ಗೊತ್ತಾರೆ ಕೇಸ್ ಹಾಕ್ತಾರೆ. ಅದು ಅವರಿಗೂ ಸಿಗ್ನಲ್ ಏನೋ ಕೊಡ್ತದೆ ನಾವು ಇದು ಬೆಲ್ಟ್ ಹಾಕದಿದ್ರೆ.
ಅಲ್ಲ, ಈಗ CC camera ಉಂಟಲ್ಲ, ಈಗ ನೋ ಪಾರ್ಕಿಂಗ್ ನಲ್ಲೆಲ್ಲ ಮಾಡಿದ್ರೆ ಕೇಸ್ ಹಾಕ್ತಾರೆ.
ಹಾ ಹಾ ನೋ ನೋ ಬಾರ್. ಹೌದು ಹೌದು ಹೌದು.
ಅದು ಪೊಲೀಸ್.
ಅಲ್ಲ, ಈಗ ಬೆಲ್ಟ್ ಹಾಕಿದ್ರೆ ಗೊತ್ತಾಗ್ತದೆ ಅಂತ ಬೇಗ.
ಹಾ.
ನೀವು ಬರುವಾಗ ಹೇಗೆ ಬಂದದಾಗ?
ನಾನು ಗಣಪತಿಯ ಇದ್ದಲ್ಲಿ
ಎಲ್ಲಿ?
ಕುರ್ಕುಡಿಯ ಗಣಪತಿ ಇದ್ದಾರಲ್ಲ, ರಿಕ್ಷಾ ಬಂದಿತ್ತು ನಮ್ಮಲ್ಲಿ ಸಿಲಿಂಡರ್ ನಾವು, ಮತ್ತೆ ಇವರು ಒಟ್ಟಿಗೆ ಸಿಕ್ಕಿದ್ರು ಇಲ್ಲಿ.
ಅವರೊಟ್ಟಿಗೆ ಬಂದದಾ? ಹೌದಾ? ಓ, ಇಲ್ಲಿಂದವಾ? ಅದು ತೆಗಿಬೇಕಾ?
ಇಲ್ಲಿ ಮೇಲೆ ಮಾಡ್ಬೇಕಾ?
ಓ, ಇದು ನೋಡಿ, ಇದು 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 ನಮಸ್ಸು ಇಲ್ಲಿ
ಮೊದಲಿನ ಒಮ್ಮಿಗೆಲ್ಲ ಹೀಗೆ ಇಡುವುದು, ಈಗ ಸಾಡಿ.
ಸ್ವಲ್ಪ ಎಳ್ದಾಕಿ.
ಸರಿ ಸರ್, Thanks.
ಸರಿ.
ಎಲ್ಲ ರಾಜರಾಣಿಯರಿಗೆ ತುಂಬ ತುಂಬ ಧನ್ಯವಾದ. ಇವತ್ತು ದಿವಾಕರ್ ಭಟ್ರವರ ಮನೆಗೆ ಹೋಗಿದ್ದೆ. ಅಲ್ಲಿ ಒಂದಷ್ಟು ಜನರಿಗೆ ಊಟ ಕೊಡುವ ಕಾರ್ಯಕ್ರಮ, ಊಟ ಮಧ್ಯಾಹ್ನಕ್ಕೆ ಊಟಕ್ಕೆ ಬರಲಿಕ್ಕೆ ಹೇಳಿದರು. ಧಾರ್ಮಿಕ ಅಂದರೆ ಗೋವಿಗೆ ಕೂಡ ಅನ್ನ ಇಟ್ಟಿದ್ರಾಗಿತ್ತು. ಹಾಗಾಗಿ ಬರುವಾಗ ಒಂದು ಸಣ್ಣ ವ್ಲಾಗ್ ಮಾಡಿದೆ. ಅಂದರೆ ಗ್ರಾಮೀಣ ಪ್ರದೇಶದಲ್ಲಿ ಜನ ಒಂದು ಎಷ್ಟು ಪ್ಯೂರಾಗಿ ಒಂದು ಅವರ ಜೊತೆ ಇದ್ದರೆ ಎಷ್ಟೊಂದು ಒಂದು ರುಚಿಕರವಾದಂಥ ಒಂದು ಹೆಲ್ದಿ ವಾತಾವರಣ ಸಿಗ್ತದೆ, ಒಂದು ಬೇರೆ ಒಂದು ನೆಮ್ಮದಿ ಸಿಗ್ತದೆ. ಅದನ್ನು ಇವತ್ತು ನಾವು ಬರುವಾಗ ಎಲ್ಲ ವಿಡಿಯೋ ಏನಿದೆ ಅದನ್ನು ನೋಡಿದ್ದೀರಿ, ನೀವು ಕೂಡ ಒಂದು ಫೀಲ್ ಅನುಭವಿಸಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಮತ್ತೆ ಇನ್ನೊಮ್ಮೆ ಹೊಸ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳು. Thank you so much ರಾಜರಾಣಿಯರೇ. Please ದಯವಿಟ್ಟು ಇದೇ ರೀತಿ ಪ್ರೋತ್ಸಾಹ ಮಾಡಿ. ನಿಮಗೆಲ್ರಿಗೂ ಶುಭವಾಗಲಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗೋಣ. ಬಾಯ್.